Hare Krishna, ಎಲ್ಲರಿಗೂ ನಮಸ್ಕಾರ. Welcome back to Usha Ravi creations. ಮೊದಲಿಗೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಈ ಸ್ಯಾರಿಗೆ ಒಂದು ಬ್ರೈಡಲ್ ಸ್ಯಾರಿ ಕುಚ್ ಡಿಸೈನ್ ಹಾಕ್ತಾಯಿದ್ದೀನಿ. ಅದು ಹಾಕೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 6 ಎಳೆ ಥ್ರೆಡ್ ತೊಗೊಂಡಿದ್ದೀನಿ. ಈ ಥರ 6 ಎಳೆ ಥ್ರೆಡ್ ತೊಗೊಂಡಿದ್ದಾದಮೇಲೆ ಈಗ ಕ್ರೋಶ ನಂಬರ್ 10 ತೊಗೊಂಡಿದ್ದೀನಿ. ಈಗ ಒಂದು ಸ್ಯಾರಿಗೆ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಬೇಕು. ಈ ಥರ ಒಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಂಡಿದ್ದಾದಮೇಲೆ ಈಗ ಇನ್ನೂ ಒಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಬೇಕು. ಅದು ಹಾಕ್ಕೊಂಡಿದ್ದಾದಮೇಲೆ ಈಗ ದಾರನ ಸ್ವಲ್ಪ ಮೇಲಕ್ಕೆ ತೆಗಿಬೇಕು. ಈಗ ಒಂದು ಬೀಡ್ ಆ್ಯಡ್ ಮಾಡ್ಕೊಳ್ಬೇಕು. ಈ ಥರ ನಾನೊಂದು ಸ್ಮಾಲ್ ಬೀಡ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಆದಮೇಲೆ ಅದು ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಬೇಕು. ಆ ಥರ ಕ್ರೋಶೆಟ್ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಇನ್ನೂ ಒಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಬೇಕು. ಅದ್ರ ಪಕ್ಕದಲ್ಲೇ ಹಾಕ್ಕೊಬೇಕು. ಈ ಥರ 3 3 ಸಿಂಗಲ್ ಕ್ರೋಶೆಟ್ ಹಾಕ್ಕೊಬೇಕು. ಮತ್ತು ಈಗ ನಾನಿಲ್ಲಿ 5 ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. 5 ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ 5 ಚೈನ್ಸ್ ಬಂದು ಕುಚ್ಚಿಗೆ ಕುಚ್ಚು ಹಾಕೋದಕ್ಕೆ ಇದು. ಈಗ ನೆಕ್ಸ್ಟು ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಮಾಡ್ಕೊಳ್ತೀನಿ. ಮತ್ತು ಇನ್ನೂ ಒಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಅಲ್ಲಿಗೆ 3 ಆಯಿತು. ಈಗ ಸ್ವಲ್ಪ ದಾರನ ಮೇಲಕ್ಕೆ ತೆಗೆದು ಇನ್ನೊಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬೀಡ್ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಹಾಕಿದ್ದಾದಮೇಲೆ ಆ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಆ ಥರ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಳ್ತೀನಿ. ಅಲ್ಲಿಗೆ 3 ಆಗುತ್ತೆ. ಈಗ ಈ ಥರ ಹಾಕ್ಕೊಬೇಕು. ಹಾಕ್ಕೊಂಡಿದ್ದಾದಮೇಲೆ ಈ ಥರ ಕಾಣ್ತಾ ಇದೆ. ಈಗ ಇಲ್ಲಿ ನೆಕ್ಸ್ಟು 3 ಚೈನ್ಸ್ ಹಾಕ್ಕೊಳ್ತೀನಿ. 2 3 ಹಾಕ್ಕೊಂಡಿದ್ದಾದಮೇಲೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಈ ಥರ ಕಾಣ್ತಾ ಇದೆ. ಇಲ್ಲಿ 3 3 ಸಿಂಗಲ್ ಕ್ರೋಶೆಟು ಒಂದು ಬೀಡು, ಮತ್ತು 5 ಚೈನ್ಸು 3 ಸಿಂಗಲ್ ಕ್ರೋಶೆಟ್ಟು ಒಂದು ಬೀಡು, 3 ಸಿಂಗಲ್ ಕ್ರೋಶೆಟ್ಟು ಮತ್ತು 3 ಚೈನ್ಸ್ ಬಂದಿದೆ. ಈಗ ಇಲ್ಲಿ ರಿಂಗ್ ಬೀಡ್ ಆ್ಯಡ್ ಮಾಡ್ಕೊಳ್ತೀನಿ. ಈ ರಿಂಗ್ ಬೀಡಲ್ಲೇ ಈಗ ವರ್ಕ್ ಸ್ಟಾರ್ಟ್ ಆಗೋದು. ಈಗ ಈ ಥರ ರಿಂಗ್ ಬೀಡನ್ನ ಆ್ಯಡ್ ಮಾಡಿಕೊಂಡು ಅದು ಲಾಕ್ ಮಾಡ್ಕೊಬೇಕು. ನೆಕ್ಸ್ಟ್ ಈ ಥರ ಇಟ್ಕೊಬೇಕು. ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಿಧಾನವಾಗಿ ಈ ಥರ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನಾನೀಗ ಇಲ್ಲಿ 3 ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. 3 ಚೈನ್ಸ್ ಹಾಕ್ಕೊಂಡು ನೀಟಾಗಿ ಅದನ್ನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಈ ಥರ ಲಾಕ್ ಮಾಡ್ಕೊಳ್ತೀನಿ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಸ್ಯಾರಿನ ಟರ್ನ್ ಮಾಡ್ಕೊಳ್ತೀನಿ. ರಾಂಗ್ ಸೈಡಿಗೆ ಟರ್ನ್ ಮಾಡ್ಕೊಳ್ತೀನಿ. ಈ ಥರ ಕಾಣ್ತಾ ಇದೆ. ಈಗ ಟರ್ನ್ ಮಾಡ್ಕೊಂಡಿದ್ದಾದಮೇಲೆ ಈ 3 ಚೈನ್ ಇದರೊಳಗಡೆ ನಾನೊಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ಈಗ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಟರ್ನ್ ಮಾಡಿದೆ. ಈಗ ಬೀಡು ಈ ಥರ ಉಲ್ಟಾ ಇರುತ್ತಲ್ವಾ, ಆ ಉಲ್ಟಾ ಇರೋದನ್ನು ನಾವು ಈ ಥರ ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡ್ಕೊಂಡಿದ್ದಾದಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರ ತೊಗೊಳ್ಬೇಕು. ಈ ಥರ ಅದನ್ನು ನಾವು ಅದು ಉಲ್ಟಾ ಇದ್ದಲ್ಲಿ ನಾವು ಅದನ್ನು ಸೀದಾ ಮಾಡ್ಕೊಬೇಕು. ಅದು ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡಬಾರ್ದು. ಇದು ಈ ಥರ ಇದ್ದಲ್ಲಿ ಈ ಥರ ತೊಗೊಳ್ಬೇಕು. ಈಗ ಸೀದಾನೇ ತೊಗೊಬೇಕು. ಈಗ ಒಂದು ಕಂಬ ಮಾಡ್ಕೊಳ್ತಾ ಇದ್ದೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ನೆಕ್ಸ್ಟು ಒಂದು ಚೈನ್ ಹಾಕ್ಕೊಳ್ತೀನಿ. ಒಂದು ಚೈನ್ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಸ್ಮಾಲ್ ಬೀಡ್ ಆ್ಯಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಚೈನ್ ಹಾಕ್ಕೊಂಡು ಈ ಹೋಲ್ ಕಾಣ್ತಾ ಇದೆ ಅಲ್ವಾ, ಆ ಹೋಲಲ್ಲಿ ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಒಂದು ಪೀಕೋ ಸ್ಟಿಚ್ ಆಯ್ತು. ಈಗ ಈ ಥರ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದು ಸಲ ದಾರ ತೊಗೊಬೇಕು. ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡ್ಕೊಬೇಕು. ಮತ್ತು ಒಂದು ಚೈನು, ಮತ್ತು ಈಗ ಒಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಮಿಡ್ಲಲ್ಲಿ ಒಂದು ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ವಿತೌಟ್ ಬೀಡ್ ಸಮೇತ ಹಾಕ್ಕೊಳ್ಬೋದು. ಈಗ ಇನ್ನೊಂದು ಚೈನ್ ಮಾಡಿಕೊಂಡು ಆ ಹೋಲ್ ಒಳಗಡೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಕ್ರೋಶೆಟ್ ಆಯಿತು. ನೆಕ್ಸ್ಟ್ ಈಗ ಕಂಬ ಮೇಲೆ ಎರಡು ಕಂಬ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚೈನ್ ಹಾಕ್ಕೊಂಡಿದ್ದಾದಮೇಲೆ ಈಗ ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬೀಡ್ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಅದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಚೈನ್ ಹಾಕ್ಕೊಂಡು ಆ ಹೋಲ್ ಒಳಗಡೆಯಿಂದ ನಾನು ಈಗ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಟೋಟಲಾಗಿ 4 ಬೀಡನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಂಬ ಮಾಡ್ಕೊಳ್ತಾ ಇದ್ದೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಒಂದು ಚೈನ್ ಹಾಕ್ಕೊಳ್ಬೇಕು. ಈಗ ಬೀಡ್ ಆ್ಯಡ್ ಮಾಡ್ಕೊಳ್ಳೋದು. ಈ ಥರ ಬೀಡ್ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ನಿಧಾನವಾಗಿ ಬೀಡನ್ನ ಆ್ಯಡ್ ಮಾಡಿಕೊಂಡು ಈಗ ಆ್ಯಡ್ ಮಾಡ್ಕೊಂಡಿದ್ದಾಯಿತು. ಮತ್ತು ಇನ್ನೊಂದು ಚೈನ್ ಹಾಕ್ಕೊಂಡು ಆ ಹೋಲ್ ಒಳಗಡೆಯಿಂದ ಒಂದು ಲಾಕ್ ಮಾಡ್ಕೊಳ್ಬೇಕು. ಈಗ ಇದು ಪೀಕೋ ಸ್ಟಿಚ್ ಆಯಿತು. ಈ ಥರ ಕಾಣ್ತಾ ಇದೆ. ಇಲ್ಲಿ ನನಗೆ ಇಲ್ಲಿ 7 ಕಂಬ ಬರುತ್ತೆ. ನಾನಿಲ್ಲಿ 4ಗೆ ಬೀಡ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು 3ಗೆ ನಾನು ವಿತೌಟ್ ಬೀಡ್ ಸಮೇತ ಹಾಗೆ ಹಾಕ್ತಾಯಿದ್ದೀನಿ. ಈಗ ಕಂಬ ಮಾಡ್ಕೊಂಡಿದ್ದಾದಮೇಲೆ 3 ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಆ ಹೋಲ್ ಒಳಗಡೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು ಕಂಬ ಮಾಡಿಕೊಂಡೆ. ಈ ಥರ ಕಂಬ ಮಾಡ್ಕೊಂಡಿದ್ದಾದಮೇಲೆ 3 ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಆ ಹೋಲ್ ಒಳಗಡೆಯಿಂದ ಈ ಥರ ಲಾಕ್ ಮಾಡ್ಕೊಬೇಕು. ಮತ್ತು ಇನ್ನೂ ಒಂದು ಕಂಬ ಮಾಡಿಕೊಂಡೆ. ಈ ಥರ ಕಂಬ ಮಾಡಿಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡು ಈ ಥರ ಒಂದು ಪೀಕೋ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಆದಮೇಲೆ ಈಗ ಹೀಗೆ ಕಾಣ್ತಾ ಇದೆ. ಈಗ ನಾವು ಇಲ್ಲಿ 3 ಚೈನ್ಸ್ ಹಾಕ್ಕೊಂಡಿದ್ದೇವಲ್ಲ, ಈ 3 ಚೈನ್ಸ್ಗೆ ಈಗ ಒಂದು ಲಾಕ್ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ಸ್ಯಾರಿನ ರೈಟ್ ಸೈಡ್ಗೆ ನಿಧಾನವಾಗಿ ಟರ್ನ್ ಮಾಡ್ಕೊಬೇಕು. ಟರ್ನ್ ಮಾಡ್ಕೊಂಡಲ್ಲಿ ನಮಗೀಗ ಇದು ಬ್ಯಾಕ್ ಸೈಡ್ ಈ ಥರ ಕಾಣುತ್ತೆ. ಈಗ ಇದ್ರ ಮೇಲೆ ಇನ್ನೊಂದು ವರ್ಕ್ ಸ್ಟಾರ್ಟ್ ಆಗುತ್ತೆ. ಈಗ ನಾನಿಲ್ಲಿ 7 ಚೈನ್ಸ್ ಹಾಕ್ಕೊಳ್ತೀನಿ. 3 4 5 6 7, 7 chains ಹಾಕ್ಕೊಂಡಿದ್ದಾದಮೇಲೆ ಈ ಒಂದು ವಿತೌಟ್ ಬೀಡ್ ಇದೆ ಅಲ್ವಾ, ಆ ಮಿಡ್ಲಲ್ಲಿ ನಾವು ಈ ಥರ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈಗ ಈ ಥರ ಕಾಣ್ತಾ ಇದೆ. ನೆಕ್ಸ್ಟು 6 ಚೈನ್ಸ್ ಹಾಕ್ಕೊಳ್ಬೇಕು. 2 3 4 5 6, 6 ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಈಗ ಈ ಒಂದು 5 ಚೈನ್ ಬ್ಯಾಕ್ ಸೈಡಲ್ಲಿ 5 ಚೈನ್ ಇದೆಯಲ್ಲ, ಆ ಹೋಲ್ ಒಳಗಡೆಯಿಂದ ನಾವೀಗ ಈ ಥರ ಒಂದು ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈ ಒಂದು ಚೈನ್ ಹಿಂದೆ ನಾವು ಈ ಥರ ಒಂದು ಎರಡು ದಾರವನ್ನು ತೊಗೊಬಾರ್ದು. ಆ ಎರಡು ದಾರದೊಳಗಡೆಯಲ್ಲಿ ಒಂದು ದಾರನ ತೊಗೊಳ್ಬೇಕು. ಈ ಥರ ತೊಗೊಳ್ಬೇಕು. ಮತ್ತು ಸೂಜಿ ಮೇಲೆ ಈ ಥರ ದಾರದ ಹಾಕ್ಕೊಂಡು ಎರಡರಲ್ಲಿ ಒಂದು ತೊಗೊಬೇಕು. ಮತ್ತು ನಿಧಾನವಾಗಿ ಸೂಜಿಯಲ್ಲಿ 2 ಬರುತ್ತೆ, ಆಮೇಲೆ ಎರಡರಲ್ಲಿ ಒಂದು ತೊಗೊಳ್ಬೇಕು. ಮತ್ತು ಈ ಥರ ಇಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇಲ್ಲಿ ನಿಮಗೆ ಇಲ್ಲಿ ಇದು ಎಷ್ಟು ಫಿಲ್ ಆಗುತ್ತೋ ಅಷ್ಟು ಹಾಕ್ಕೊಳ್ಬೋದು. ನನಗಿಲ್ಲಿ 12 ಆಗಿದೆ. ಈ ಥರ ನಾನು 12 ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಎರಡರಲ್ಲಿ ಒಂದು ಮಾಡಿಕೊಂಡು ಎಲ್ಲ ಸೂಜಿಯಿಂದನೇ ಈ ಥರ ಇಟ್ಕೊಂಡಿರಬೇಕು. ಈಗ ಇದು ಫಿಲ್ ಆಗಿದೆ. ಈ ಹೋಲ್ ಒಳಗಡೆಯಿಂದ ನಿಧಾನವಾಗಿ ಈ ಥರ ನೀಟಾಗಿ ತಗೊಳ್ಬೇಕು ಅದನ್ನು. ನನಗೆ ಇಲ್ಲಿ ಸಾಕಾಗಲಿಲ್ಲ, ಅದಕ್ಕೆ ಇನ್ನೂ ಒಂದು ಹಾಕ್ಕೊಳ್ತಾ ಇದ್ದೀನಿ. ಈಗ ಆ ಮಿಡ್ಲಲ್ಲಿ ಆ ಸೂಜಿ ಒಳಗಡೆಯಿಂದ ಎಲ್ಲ ದಾರನೂ ಸೇರಿಸ್ಕೊಂಡು ಈ ಥರ ನಿಧಾನವಾಗಿ ಒಟ್ಟಿಗೆ ಈ ಥರ ಹಿಂಗೆ ಬೆರಳಲ್ಲಿ ಹಿಡ್ಕೊಬೇಕು. ಮಿಡ್ಲಲ್ಲಿ ಫಿಂಗರಲ್ಲಿ ಮತ್ತು ತಮ್ಮ ಫಿಂಗರಲ್ಲಿ ಈ ಥರ ಟೈಟಾಗಿ ಅದನ್ನು ಈ ಥರ ಹಿಡ್ಕೊಬೇಕು. ಹಿಡ್ಕೊಂಡು ಒಂದೇ ಸಲಕ್ಕೆ ಈ ಥರ ಎಲ್ಲ ಎಳ್ಕೊಳ್ಬೇಕೀಗ. ಈಗ ದಾರ ನೀಟಾಗಿ ಹೊರಗಡೆ ಬಂದಿದೆ. ಈಗ ನಾವು ಸೂಜಿ ಮೇಲೆ ಮತ್ತೆ ದಾರ ತೊಗೊಂಡು ಒಂದು ನೀಟಾಗಿ ಲಾಕ್ ಮಾಡ್ಕೊಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದು ಈ ಥರ ಕಾಣ್ತಾ ಇದೆ. ಈಗ ನನಗೆ ಇದು ಹೆಡ್ ಪಾರ್ಟ್ ಆಯಿತು. ಇದಕ್ಕೆ ನಾನು 3 ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಸ್ಮಾಲ್ ಬೀಡು ಈ ಥರ.
3 ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 2 3 3 ಬೀಡ್ ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ದಾರದ ಒಳಗಡೆ ಈ ಬೀಡನ್ನೆಲ್ಲ ನಿಧಾನವಾಗಿ ಈ ಥರ ಸೇರಿಸ್ಕೊಂಡೆ. ಈ ಥರ ಸೇರಿಸ್ಕೊಂಡಿದ್ದಾದಮೇಲೆ ಲಾಕ್ ಮಾಡಿಕೊಂಡು ಅದನ್ನು ಟೈಟಾಗಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಬರಬೇಕು. ಆ 3 ಬೀಡುನು ಅದರದ್ದು ಬೀಕ್ ಈಗ ಈ ಬೀಡಲ್ಲಿ ಬರುತ್ತೆ. ಈಗ ಇಲ್ಲಿ ನಾವು ಲಾಕ್ ಮಾಡಿದ್ರಲ್ವ, ಆ ಬ್ಯಾಕ್ ಸೈಡಿಂದ ಅಲ್ಲಿಗೆ ನಾವು ಇಲ್ಲಿಗೆ ಲಾಕ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನೀಟಾಗಿ ಅದರೊಳಗಡೆ ಸೇರಿಸ್ಕೊಂಡು ಒಂದು ಲಾಕ್ ಮಾಡ್ಕೊಳ್ಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಆಗಿದ ತಕ್ಷಣವೇ ಈ ಥರ ಕಾಣ್ತಾ ಇದೆ, ಈ ಥರ ಬಂದಿದೆ. ನೆಕ್ಸ್ಟ್ ಈಗ ಇಲ್ಲಿ ನಾವು 7 ಚೈನ್ಸ್ ಹಾಕ್ಕೊಂಡಿದ್ರಲ್ಲ, ಅದರಲ್ಲಿ ನಾನು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೂಜಿ ಮೇಲೆ ದಾರ ತೊಗೊಬೇಕು. 3 ಈ ಥರ ಒಂದು ಲಾಕ್ ಮಾಡ್ಕೊಂಡು 2 ಆಯಿತು, 3 4 ಹಾಫ್ ಕ್ರೋಶೆಟ್ ಹಾಕ್ಕೊಳ್ತಾ ಇದ್ದೀನಿ. 5 6 7. ಇದು ಈಗ ಬಾಡಿ ಪಾರ್ಟಿಗೆ ನಾನು ರೆಡಿ ಮಾಡ್ಕೊಳ್ತಾ ಇರೋದು. ಈಗ ಇದು 8 9. ಈಗ ಈ ಥರ ಕಾಣ್ತಾ ಇದೆ. ಅದರದ್ದು ಬೀಕ್ ಈ ಥರ ಬಂದಿದೆ. ನೆಕ್ಸ್ಟು ಇದಕ್ಕೆ ಈ ಥರ ಲಾಕ್ ಮಾಡ್ಕೊಳ್ಬೇಕು. ಇಲ್ಲಿ ನಾವಿಲ್ಲಿ 3 ಚೈನ್ಸ್ ಹಾಕ್ಕೊಂಡಿದ್ವಲ್ವ ಬೀಡ್ ಆ್ಯಡ್ ಮಾಡ್ಕೊಳ್ಬೇಕಾದ್ರೆ, ಆ 3 ಚೈನ್ಸ್ ಒಳಗಡೆ ಈ ಥರ ಲಾಕ್ ಮಾಡ್ಕೊಳ್ಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ 2 ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಇಷ್ಟು ನೀಟಾಗಿ ಕಾಣ್ತಾ ಇದೆ, ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಸ್ಯಾರಿನ ಈ ಥರ ಟರ್ನ್ ಮಾಡ್ಕೊಂಡಿರ್ತೀರಲ್ವ, ಈಗ ಇನ್ನು ಹಾಫ್ ಬೀಡ್ ಇದೆ ಅಲ್ವಾ, ಇದಕ್ಕೆ ನಾನಿಲ್ಲಿ ಒಂದು ಕಂಬ ಮಾಡ್ಕೊಳ್ತಾ ಇದ್ದೀನಿ. ಎರಡರಲ್ಲಿ ಒಂದು, ಸೂಜಿ ಮೇಲೆ ದಾರ ತೊಗೊಳ್ಬೇಕು. ಈ ಥರ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸೂಜಿ ಮೇಲೆ ದಾರ ತೊಗೊಬೇಕು. ಇಲ್ಲಿ ನಾವು ಹಾಫ್ ಕ್ರೋಶೆಟ್ಟು ಹಾಕ್ಕೊಬೋದು. ನನಗೆ ಅದು ಬೇಡ ಅಂದ್ಬಿಟ್ಟು ನಾನಿಲ್ಲಿ ಕಂಬ ಮಾಡ್ಕೊಳ್ತಾ ಇದ್ದೀನಿ. ಮೂರಾಯಿತು. ನೆಕ್ಸ್ಟು ಇನ್ನೊಂದು ಹಾಕ್ಕೊಳ್ತೀನಿ. ಈ ಥರ ಇನ್ನೂ ಒಂದು ಕಂಬ ಮಾಡ್ಕೊಂಡಿದ್ದಾದಮೇಲೆ ಈಗ ಇಲ್ಲೊಂದು ಸ್ಮಾಲ್ ಬೀಡ್ ಹಾಕ್ಕೊಳ್ತೀನಿ. ಸೂಜಿ ದಾರ ಸ್ವಲ್ಪ ಮೇಲಕ್ಕೆ ತೆಗೆದು ಒಂದು ಈ ಥರದೊಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ಈಗ ಸೂಜಿ ಒಳಗಡೆಯಿಂದ ಅದನ್ನು ಈ ಥರ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಕಂಬ ಮಾಡ್ಕೊಳ್ತೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೆಕ್ಸ್ಟು ಇನ್ನೂ ಒಂದು ಕಂಬ ಮಾಡ್ಕೊಳ್ತಾ ಇದ್ದೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, 2 ಕಂಬ ಆಯಿತು. ಈಗ ಇನ್ನೂ ಒಂದು ಕಂಬ ಮಾಡ್ಕೊಳ್ತಾ ಇದ್ದೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೆಕ್ಸ್ಟು ಇದೇ ಥರನೇ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡ್ಕೊಂಡಿದ್ದಾದಮೇಲೆ ಈಗ ಇದು ರಿಂಗ್ ಬೀಡು ಫುಲ್ಲು ಕವರ್ ಆಯಿತು. ಕವರ್ ಆಗಿದ್ದಾದಮೇಲೆ ಈ ಥರ ಕಾಣ್ತಾ ಇದೆ. ಈಗ ನಾವಿಲ್ಲಿ 3 ಚೈನ್ಸ್ ಹಾಕ್ಕೊಂಡಿದ್ವಲ್ವ, ಆ ಚೈನ್ ಒಳಗಡೆಯಿಂದ ನಿಮಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ನೋಡಿ, ಈ ಚೈನ್ ಒಳಗಡೆ ಇಲ್ಲಿ ನಾವು 3 ಚೈನ್ ಹಾಕ್ಕೊಂಡಿದ್ರಲ್ಲ ಬೀಡ್ ಪಕ್ಕದಲ್ಲಿ, ಅದರೊಳಗಡೆ ನಾವು ಈ ಥರ ನೀಟಾಗಿ ಲಾಕ್ ಮಾಡ್ಕೊಂಬಿಡಬೇಕು. ಈ ಥರ ಲಾಕ್ ಮಾಡಿಕೊಂಡ್ರೆ ಇಷ್ಟು ಬ್ಯೂಟಿಫುಲ್ಲಾಗಿ ಈ ಒಂದು ಪಿಕಾಕ್ ಡಿಸೈನ್ ಕಾಣುತ್ತೆ. ಈ ಥರ ಪುಟ್ಟದಾಗಿ ಬ್ಯೂಟಿಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಈ ಥರ ಇದು ಸ್ಯಾರಿ ಮೇಲೆ ಈ ಥರ ಬರುತ್ತೆ. ಈಗ ಇಲ್ಲಿ ನಿಮಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ಸ್ಯಾರಿ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಮಾಡ್ಕೊಳ್ಬೇಕು. ಇಲ್ಲಿ ಇನ್ನೂ ಒಂದು ಲಾಕ್ ಮಾಡ್ಕೊಬೇಕು. ಇದು ಪಕ್ಕದಲ್ಲಿ ಇಲ್ಲಿ ಬೀಡ್ ಬಂದಿದೆಯಲ್ಲ, ಈಗ ನಾನಿಲ್ಲಿ ಬೀಡ್ ಆ್ಯಡ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಇದ್ರ ಪಕ್ಕದಲ್ಲೇ ಇನ್ನೂ ಒಂದು ಈ ಥರ ಸಿಂಗಲ್ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಲಾಕ್ ಮಾಡಿದ್ದಾದಮೇಲೆ ಇನ್ನೂ ಒಂದು ಇಲ್ಲಿ 3 3 ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿನೂ 3 ಸಿಂಗಲ್ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಆದಮೇಲೆ ಒಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಸ್ಯಾರಿ ಫುಲ್ಲು ಇದೇ ಥರನೇ ಫುಲ್ ಡಿಸೈನು ಇದೇ ವರ್ಕ್ ಕಂಪ್ಲೀಟ್ ಆಗುತ್ತೆ. ಈ ಥರ ಲಾಕ್ ಮಾಡ್ಕೊಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಪಕ್ಕದಲ್ಲೇ ಸಿಂಗಲ್ ಚೈನ್ ಹಾಕ್ಕೊತಾ ಇದ್ದೀನಿ. 1 2. ಈಗ ಆಲ್ರೆಡಿ ನಾನು ಬೀಡ್ದೊಂದು ಲಾಕ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡಿಕೊಂಡು 3 ಸಿಂಗಲ್ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಥರ ಬಂದಿದೆ ಅದು. ನೆಕ್ಸ್ಟ್ ಈಗ ಇಲ್ಲಿ ನಾನು 4 5 ಚೈನ್ಸ್ ಹಾಕ್ಕೊಳ್ತೀನಿ. ಕುಚ್ಚುಗೆ ಇದು 3 ಆಗಿದೆ, 4 5 5 ಚೈನ್ಸ್, 3 4 5 5 ಚೈನ್ಸ್ ಹಾಕ್ಕೊಂಡು ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಿದ್ದೀನಿ. ಈಗ ಕಾಣ್ತಾ ಇದೆ. ಈಗ ಅದ್ರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಚೈನ್ ಹಾಕ್ಕೊಳ್ತಾ ಇದ್ದೀನಿ, ಇನ್ನೂ ಒಂದು ಸಿಂಗಲ್ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಬೀಡ್ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರದೊಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲೂ ಆ ಕಡೆಯೇ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಈಗ ನಿಧಾನವಾಗಿ ಒಂದು ಬೀಡನ್ನ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡಿಕೊಂಡೆ. ಅದ್ರ ಪಕ್ಕದಲ್ಲೇ ಇನ್ನೂ ಒಂದು 3 ಚೈನ್ಸ್ ಹಾಕ್ಕೊಂಡೆ. ಈಗ ಅವು ಚೈನ್ಸ್ ಹಾಕ್ಕೊಂಡೆ. ನಾನಿಲ್ಲಿ 3 ಇನ್ನೂ 2 ಚೈನ್ ಹಾಕ್ಕೊಳ್ಬೇಕಾಗಿತ್ತು, ಮರ್ತೋಗಿದ್ದೆ. ಅದಕ್ಕೆ ಈಗ ಹಾಕ್ಕೊಳ್ತಾ ಇದ್ದೀನಿ. 2 ಆಗಿದೆ. ನೆಕ್ಸ್ಟು 3 ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಈಗ 3 ಚೈನ್ಸ್ ಹಾಕ್ಕೊಳ್ತೀನಿ. ಅದು ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ತೀನಿ. ಈ ಥರ ಲಾಕ್ ಮಾಡಿದ್ದಾದಮೇಲೆ ನೆಕ್ಸ್ಟು ಬೀಡ್ ಹಾಕ್ಕೊಳ್ತಾ ಇದ್ದೆ, ರಿಂಗ್ ಬೀಡು. ಈ ಥರ ರಿಂಗ್ ಬೀಡ್ ಹಾಕ್ಕೊಂಡಿದ್ದಾದಮೇಲೆ ಅದು ನೀಟಾಗಿ ಈ ಥರ ತಗೊಂಡು ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ತಿದ್ದೀನಿ. ಈ ಥರ ಲಾಕ್ ಮಾಡಿದ್ದಾದಮೇಲೆ ನೆಕ್ಸ್ಟು ಸ್ಯಾರಿನ ಈ ಥರ ಕಾಣ್ತಾ ಇದೆ.
ಇದೇ ವರ್ಕ್ ಕಂಪ್ಲೀಟ್ ಆಗುತ್ತೆ ಸ್ಯಾರಿ ಫುಲ್ಲು. ನೆಕ್ಸ್ಟು ಟರ್ನ್ ಮಾಡ್ಕೊಳ್ಬೇಕು. ನಾನು ಇನ್ನೊಂದು ಸಲ ಇಲ್ಲಿ ನಿಧಾನವಾಗಿ ನೀಟಾಗಿ ತೋರಿಸ್ತಾ ಇದ್ದೀನಿ. ಸ್ಯಾರಿನ ಟರ್ನ್ ಮಾಡ್ಕೊಂಡಿದ್ದಾದಮೇಲೆ ಬೀಡ್ ಈ ಥರ ಇರುತ್ತೆ, ಅದನ್ನು ನಾವು ಫ್ರಂಟಿಗೆ ಈ ಥರ ತೊಗೊಳ್ಬೇಕು. ಈಗ ಒಂದು ಕಂಬ ಮಾಡ್ಕೊಳ್ಬೇಕು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ಥರ ಆದಮೇಲೆ ನೆಕ್ಸ್ಟು ಒಂದು ಚೈನ್ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಅದರೊಳಗಡೆ ಲಾಕ್ ಮಾಡಿಕೊಂಡು ಇನ್ನೂ ಒಂದು ಚೈನ್ ಹಾಕ್ಕೊಳ್ತೀನಿ. ಈ ಹೋಲ್ ಒಳಗಡೆಯಿಂದ ಇದನ್ನು ಈ ಥರ ಲಾಕ್ ಮಾಡ್ಕೊಳ್ತೀನಿ. ಈಗ ಇನ್ನೂ ಒಂದು ಕಂಬ ಮಾಡ್ಕೊಳ್ತಾ ಇದ್ದೀನಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೆಕ್ಸ್ಟು ಒಂದು ಚೈನ್ ಹಾಕ್ಕೊಂಡೆ. ಈ ಥರ ಚೈನ್ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ಮಾಲ್ ಬೀಡ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸ್ಮಾಲ್ ಬೀಡ್ ಹಾಕ್ಕೊಂಡು ಒಂದು ಲಾಕ್ ಮಾಡಿಕೊಂಡೆ. ಇನ್ನು ಒಂದು ಚೈನ್ ಹಾಕ್ಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೀಕೋಟ್ ಸ್ಟಿಚ್ ಆಯ್ತು. ಈಗ ಇದು ಫುಲ್ಲು ಈ ಕಂಪ್ಲೀಟ್ ಆಗಿದೆ. ಈ ಥರ ಕಾಣ್ತಾ ಇದೆ. ನಾನಿಲ್ಲಿಗೆ 4 ಆ್ಯಡ್ ಬೀಡ್ ಮಾಡ್ಕೊಂಡಿದ್ದೀನಿ, ಇನ್ನು 3 ಹಾಗೆ ವಿತೌಟ್ ಬೀಡಲ್ಲೇ ವರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ 3 ಚೈನ್ಸ್ ಕಾಣ್ತಿದೆ ಅಲ್ವಾ, ಇದರೊಳಗಡೆ ನಾವು ಲಾಕ್ ಮಾಡ್ಕೊಬೇಕೀಗ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಇನ್ನೂ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಯಾರಿನ ಟರ್ನ್ ಮಾಡ್ಕೊಬೇಕು. ಟರ್ನ್ ಮಾಡ್ಕೊಂಡಿದ್ದಾದಮೇಲೆ ಈಗ ಆಫ್ ಬೀಡ್ ಇರುತ್ತಲ್ವ, ಈಗ ಇಲ್ಲಿ ಟರ್ನ್ ಮಾಡ್ಕೊಬೇಕು ಈ ಥರ. ಅದನ್ನು ಈ ವರ್ಕ್ ಹಿಂದೆ ನಾವು ಈಗ ವರ್ಕ್ ಮಾಡಬೇಕು. ನಾನಿಲ್ಲಿ 7 ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. 2 3 4 5 6 7. ಈಗ ಇಲ್ಲಿ ಈ ಮೂರನೇ ಇದರಲ್ಲಿ ಈ ಥರ ಲಾಕ್ ಮಾಡಿಕೊಂಡೆ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ 6 ಚೈನ್ಸ್ ಹಾಕ್ಕೊಳ್ತೀನಿ. ಈ 6 ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಈ 6 ಚೈನ್ ಹಿಂದೆ ಬ್ಯಾಕ್ ಸೈಡ್ 5 ಚೈನ್ ಇರುತ್ತಲ್ಲ, ಆ ಹೋಲ್ ಒಳಗಡೆ ಈ ಥರ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಆ ಸೂಜಿ ಮತ್ತು ಆ ದಾರದ ಹಿಂದೆ ಹೋಗಿ ಈ ಥರ ಸೂಜಿನ ಮೇಲೆ ದಾರ ತೊಗೊಂಡು ಬಂದು ಈ ಒಂದು ತಮ್ಮ ಫಿಂಗರಲ್ಲಿ ಮಿಡ್ಲ್ ಫಿಂಗರಲ್ಲಿ ಈ ಒಂದು ಮುಂದೆ ವರ್ಕ್ ಮಾಡಿದ್ರಲ್ವ, ಅದನ್ನು ಟೈಟಾಗಿ ಇಟ್ಕೊಬೇಕು. ಈ ಥರ ಇಟ್ಕೊಂಡು ಈಗ ಎರಡು ದಾರ ಬರುತ್ತೆ, ಅದರಲ್ಲಿ ನಾವು ಒಂದು ತೊಗೊಳ್ಬೇಕಾಗುತ್ತೆ. ಈಗ ಮತ್ತೆ ಎರಡರಲ್ಲಿ ಒಂದು ತೊಗೊಬೇಕು.
ಇದೇ ಥರನೇ ಹಾಕಬೇಕು. ಇದು ತುಂಬ ಈಸಿ, ನೋಡೋದಕ್ಕೆ ನಿಮ್ಗೆ ಆ ಥರ ಅನಿಸುತ್ತೆ, ನಮಗೆ ಅಲ್ಲಿ ಹಾಕೋದಕ್ಕೆ ಈಸಿಯಾಗಿದೆ. ಮತ್ತು ನೀವಲ್ಲಿ ಮಿಡ್ಲಲ್ಲಿ ಸ್ವಲ್ಪ ಗ್ಯಾಪ್ ಮಾಡ್ಕೊಬೇಕು, ಸೂಜಿ ಮತ್ತೆ ಒಳಗಡೆಯಿಂದ ಈಚೆಗೆ ಬರಬೇಕಲ್ವ, ಅದಕ್ಕೆ ಈಗ ಈ ಥರ ಎರಡಲ್ಲಿ ಒಂದು ಮಾಡಿಕೊಂಡು ಎಲ್ಲ ಸೂಜಿ ಮೇಲೆ ಈ ಥರ ದಾರನ ಇಟ್ಕೊಂಡಿರ್ಬೇಕೀಗ. ಈಗ ಈ ಥರ ಇನ್ನೂ ಒಂದು ಹಾಕ್ಕೊಬೇಕು. ಅಲ್ಲಿ ನಿಮಗೆ ದಾರ ಅಲ್ಲಿ ಎಷ್ಟು ಫಿಲ್ ಆಗುತ್ತೋ ಅಷ್ಟು ನೋಡಿಕೊಂಡು ನೀವು ನಿಧಾನವಾಗಿ ಅದನ್ನು ಆ ಥರ ಫಿಲ್ ಮಾಡ್ಕೊಳ್ಳಿ. ಎರಡು ಒಂದು ದಾರದಲ್ಲಿ ನಾವು ಒಂದೇ ದಾರನ ತೊಗೊಳ್ಬೇಕಾಗುತ್ತೆ. ಈ ಥರ ನಿಧಾನವಾಗಿ ದಾರನ ತಗೊಂಡು ಆ ಡಿಸೈನೆಲ್ಲ ನಾವು ತಮ್ಮ ಫಿಂಗರಲ್ಲಿ ಮತ್ತು ಮಿಡ್ಲ್ ಫಿಂಗರಲ್ಲಿ ಟೈಟಾಗಿ ಇಟ್ಕೊಂಡು ಈ ಥರ ಆ ಲಾಕ್ ಒಳಗಡೆಯಿಂದ ಈ ಥರ ದಾರನ ತೆಗಿಬೇಕು, ನೀಟಾಗಿ ಬರುತ್ತೆ. ಈಗ ಲಾಕ್ ಮಾಡ್ಕೊಬೇಕು. ಒಂದು ಟೈಟಾಗಿ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಲಾಕ್ ಆದಮೇಲೆ ಈ ಥರ ಕಾಣ್ತಾ ಇದೆ. ಈಗ 3 ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ 3 ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದೀಗ ಬೀಕ್ಗೆ ಈಗ ನಾವೊಂದು ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನಾವು ಟೈಟಾಗಿ ಎಳ್ಕೊಬೇಕು. ಅದು ಟ್ರಯಾಂಗಲ್ ಶೇಪಲ್ಲಿ ಕಾಣುತ್ತೆ, ಈ ಥರ ಕಾಣುತ್ತೆ. ಅದನ್ನು ಸ್ವಲ್ಪ ನಾವು ಕೈಯಲ್ಲಿ ಈ ಥರ ಹಿಂಗೆ ಅಂದ್ಕೊಂಡ್ರೆ ಬರುತ್ತೆ. ಈಗ ಈ ಬ್ಯಾಕ್ ಸೈಡಲ್ಲಿ ನಾವು ವರ್ಕ್ ಮಾಡಿದ್ರಲ್ಲ, ಈ ಲಾಸ್ಟ್ ಸ್ಟಿಚ್ಚಲ್ಲಿ ನಾವು ಈ ಹೋಲ್ ಒಳಗಡೆಯಿಂದ ಇದನ್ನು ನಾವು ಈ ಥರ ಲಾಕ್ ಮಾಡ್ಕೊಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ನಾವಿಲ್ಲಿ 7 ಚೈನ್ಸ್ ಹಾಕ್ಕೊಂಡಿದ್ವಲ್ಲ, ಈ ಥರ ಕಾಣ್ತಾ ಇದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಈ 7 ಚೈನ್ ಮೇಲೆ ನಮ್ಗೆ ಈಗ ವರ್ಕ್ ಸ್ಟಾರ್ಟ್ ಆಗುತ್ತೆ. ನಾನಿಲ್ಲಿ ಹಾಫ್ ಕ್ರೋಶೆಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಒಟ್ಟಿಗೆ ಈ ಥರ ಒಂದು ಲಾಕ್ ಮಾಡ್ಕೊಳ್ಬಿಡ್ತಾ ಇದ್ದೀನಿ. 1 2 3. ನಾನಿಲ್ಲಿ ಹಾಫ್ ಕ್ರೋಶೆಟ್ ಹಾಕ್ಕೊಳ್ತಾ ಇದ್ದೀನಿ, ಅದು ನೀಟಾಗಿ ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟು 4 ಸೂಜಿ ಮೇಲೆ ದಾರ ತೊಗೊಬೇಕು. ಈ ಥರ ಈ ಚೈನ್ ಒಳಗಡೆಯಿಂದ ಈ ಥರ ವರ್ಕ್ ಮಾಡ್ಕೊಳ್ಬೇಕು. ಇದು ಈಗ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಇಲ್ಲಿ ನಾವು 3 ಚೈನ್ಸ್ ಹಾಕ್ಕೊಂಡಿದ್ವಲ್ಲ, ನಿಮ್ಗೆ ಕಾಣ್ತಾ ಇದೆ ಅಂದ್ಕೊಂಡು ಈ 3 ಚೈನ್ ಒಳಗಡೆಯಿಂದ ಈ ಥರ ಲಾಕ್ ಮಾಡ್ಕೊಬೇಕು. ಮತ್ತು ಅದರೊಳಗಡೆ ಇನ್ನೂ ಒಂದು ಲಾಕ್ ಮಾಡ್ಕೊಬೇಕು.
ನೆಕ್ಸ್ಟು ಈಗ ಕಂಬ ಮೇಲೆ ಕಂಬ ಮಾಡೋದು, ಸೂಜಿ ಮೇಲೆ ದಾರ ತೊಗೊಬೇಕು, ಒಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡ್ಕೊಬೇಕು. ನೆಕ್ಸ್ಟ್ ಈ ಕಂಬ ಮಾಡ್ಕೊಂಡಿದ್ದಾದಮೇಲೆ ಒಂದು ಈಗ ಈ ಥರ ಕಾಣ್ತಾ ಇದೆ ಇದು. ಈ ವರ್ಕು ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಇದೇ ಥರನೇ ಈ ಥರ ಕಂಬ ಮಾಡ್ಕೊಬೇಕು. ಈ ಥರ ಕಂಬ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು 4 ಕಂಬ ಮಾಡ್ಕೊಳ್ತಾ ಇದ್ದೀನಿ. ಈ ಥರ 4 ಕಂಬ ಮಾಡ್ಕೊಂಡಿದ್ದಾದಮೇಲೆ ಒಂದು ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ, ಯಾಕೆ ಅಂದರೆ ಅದು ಫಸ್ಟ್ ಇದರಲ್ಲಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಈ ಒಂದು ಇದರಲ್ಲಿ ನೋಡ್ಕೊಬೋದು ಅಂತಂದ್ಬಿಟ್ಟು ಅದಕ್ಕೆ ನಾನು ಎರಡು ವರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೆಕ್ಸ್ಟು ಒಂದು ಬೀಡ್ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕಂಬ ಮಾಡ್ಕೊಬೇಕು. ಈ ಥರ 4 5 6 6 ಕಂಬ ಆದಮೇಲೆ ಈ ಥರ ಕಾಣ್ತಾ ಇದೆ. ಈ ವರ್ಕು ಸ್ಯಾರಿ ಮೇಲೆ ಬಂದಿದೆ, ಪಿಕಾಕ್ ಡಿಸೈನ್ ಇದು. ಈಗ ಈ ಒಂದು ಡಿಸೈನ್ ಕಂಪ್ಲೀಟ್ ಆಗಿದೆ. ಈ ಒಂದು ರಿಂಗ್ ಬೀಡ್ ಫುಲ್ ಕವರ್ ಆದಮೇಲೆ ನಾವಿಲ್ಲಿ ಪಕ್ಕದಲ್ಲಿ 3 ಚೈನ್ಸ್ ಹಾಕ್ಕೊಂಡಿದ್ವಲ್ವ, ಅದಕ್ಕೆ ನಾವು ಈ ಥರ ಲಾಕ್ ಮಾಡ್ಕೊಬೇಕು. ತಿರ್ಗಿ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಚೈನ್ ಹಾಕ್ಕೊಬೇಕು. ಈ ಥರ ಸಿಂಗಲ್ ಚೈನ್ ಹಾಕ್ಕೊಂಡು ಇನ್ನೂ ಒಂದು ಸಿಂಗಲ್ ಚೈನ್ ಹಾಕ್ಕೊಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ 3 3 ಬರ್ತಾ ಇದೆಯಲ್ಲ, ಅದಕ್ಕೆ ನೆಕ್ಸ್ಟು ಈ ಥರ ಕಾಣ್ತಾ ಇದೆ. ಆ್ಯಕ್ಚುಲಿ
ಫೈನಲಾಗಿ ಈ ಡಿಸೈನ್ ಈ ಥರ ಬಂದಿದೆ.
ತುಂಬ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಈಸಿ ಡಿಸೈನ್ ಹಾಕೋದು. ನಾನಿಲ್ಲಿ ವೈಟ್ ಕಲರ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿ ಹಾಕಿದ್ದೀನಿ. ನಿಮಗೆ ಸ್ಯಾರಿ ಕಾಂಬಿನೇಷನ್ ಮೇಲೆ ಯಾವ ಕಲರ್ ಬೇಕಾದ್ರೂ ಈ ಡಿಸೈನ್ ವರ್ಕ್ ಮಾಡ್ಕೊಬೋದು. ಈ ಒಂದು ಡಿಸೈನ್ ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.